ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಾ? ನಾನು ನಿಮ್ಮ ಬಾಲಕೃಷ್ಣ ಬರಗೂರು. ಬಂಧುಗಳೇ, ಹಂದಿಕುಂಟೆ ಗ್ರಾಮದಲ್ಲಿ ಏನಪ್ಪ ವಿಶೇಷ ಅಂತಂದರೆ ಗ್ರಾಮ ಪಂಚಾಯಿತಿ ಕಟ್ಟಡದ ಶಂಕುಸ್ಥಾಪನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಬಟ್ ಒಂದು ಸಂತಸದ ಸುದ್ದಿ, ಯಾಕಂತಂದರೆ ಗ್ರಾಮಗಳಲ್ಲಿ ಆಡಳಿತ ನಡೆಸೋದಕ್ಕೆ ಆ, ಸದಸ್ಯರೆಲ್ಲ ಕೂತು ಒಂದು ಸಭೆ ನಡೆಸೋದಕ್ಕೆ ಒಂದು ಸುಸಜ್ಜಿತವಾದಂತಹ ಆ, ಏನು ಗ್ರಾಮ ಪಂಚಾಯತಿ ಕಟ್ಟಡ ಅವಶ್ಯಕತೆ ಇರುತ್ತೆ. ಈಗ ಆಲ್ರೆಡಿ ನೀವು ನೋಡ ನೋಡಿರ್ತೀರ, ಶಾಸಕರೆಲ್ಲ ವಿಧಾನಸಭೆಯಲ್ಲಿ ಯಾವ ರೀತಿ ಕೂತ್ಕೊಂಡು ಆ, ಶಾಸನ ಮಾಡೋದಾಗಲಿ ಸಭೆ ಮಾಡೋದಾಗಲಿ ಮಾಡ್ತಾರೆ ಅಂತ. ಆದರೆ ಎಷ್ಟೋ ಗ್ರಾಮ ಪಂಚಾಯತಿಗಳಲ್ಲಿ ಗ್ರಾಮ ಪಂಚಾಯತಿ ಕಟ್ಟಡಗಳಿಲ್ಲದೆ ಆ, ಸಾಮಾನ್ಯ ಸಭೆಗಳು ಮಾಡೋದಕ್ಕೂ ಜಾಗ ಇಲ್ಲದಂತಹ ಪರಿಸ್ಥಿತಿಯಲ್ಲಿ ಗ್ರಾಮ ಪಂಚಾಯತಿಗಳಿದ್ದಾವೆ. ಆದರೆ ಇತ್ತೀಚೆಗೆ ಶಿರಾ ತಾಲೂಕಿನಲ್ಲಿ ಒಂದಷ್ಟು ಅಭಿವೃದ್ಧಿ ಕಾರ್ಯಗಳು ಯಥೇಚ್ಛವಾಗಿ ನಡೀತಾ ಇದ್ದಾವೆ. ಕಾರಣ ಈಗ ಬಂದಿರೋಂತಹ ಅಧಿಕಾರಿಗಳಾಗಲಿ, ತಾಲೂಕ್ ಪಂಚಾಯತಿ ಅಧಿಕಾರಿಗಳಾಗಲಿ ಅಥವಾ ಶಾಸಕರಾಗಲಿ ಈ ಕಾರ್ಯಕ್ರಮವನ್ನು ಯಥೇಚ್ಛವಾಗಿ ಮಾಡ್ತಾ ಇದ್ದಾರೆ. ಬಟ್ ಒಂದು ಥಿಂಕ್ ಏನಪ್ಪ ಅಂತಂದರೆ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಆ, ಏನು ಅಧಿಕಾರ ನಡೆಸೋದಕ್ಕೆ ಒಂದು ಕಟ್ಟಡ ಬೇಕೇ ಬೇಕು. ಹಾಗಾಗಿ ಆ, ಇಂದು ಹಂದಿಕುಂಟೆ ಗ್ರಾಮ ಪಂಚಾಯಿತಿಯಲ್ಲಿ ಆ, ನೂತನ ಕಟ್ಟಡದ ಶಂಕುಸ್ಥಾಪನೆಯನ್ನು ನೆರವೇರಿಸಿದರು. ಜೊತೆಗೆ ಇದು ಒಂದು ಎಪ್ಪತ್ತು ಲಕ್ಷ ಸುಮಾರು ಬಜೆಟ್ನಲ್ಲಿ ನಿರ್ಮಾಣವಾಗ್ತಾ ಇದೆ. ಆ, ಇನ್ನೊಂದು ವಿಚಾರ ಏನಪ್ಪ ಅಂತಂತಂದರೆ ಈ ಗ್ರಾಮ ಪಂಚಾಯತಿ ಕಟ್ಟಡ ದೊಡ್ಡದಾಗಿ ನಿರ್ಮಾಣ ಮಾಡಬೇಕು ಅಂತಂದರೆ ಜಾಗದ ಅವಶ್ಯಕತೆ ತುಂಬ ಇರುತ್ತೆ. ಆದರೆ ಹಂದಿಕುಂಟೆ ಗ್ರಾಮ ಪಂಚಾಯತಿಯಲ್ಲಿ ಶ್ರೀಧರಮೂರ್ತಿ ಅಲ್ಲಿ ಈಗ ಅವರ ಧರ್ಮಪತ್ನಿಯವರು ಸದಸ್ಯರು ಕೂಡ, ಆ, ಮಾಜಿ ಅಧ್ಯಕ್ಷರು ಕೂಡ, ಆ, ಕಂಬೇಗೌಡರು ಅದು ವಂಶಸ್ಥರು. ಅವರು ಏನು ಹದಿಮೂರು ಕುಂಟೆನ ದಾನವಾಗಿ ಕೊಟ್ಟಿರೋದು ದಾನವಾಗಿ ಕೊಟ್ಟಿರೋದು ನಿಜಕ್ಕೂ ಒಂಥರ ಗ್ರೇಟ್ ಅಂತ ಹೇಳ್ಬೋದು. ಯಾಕಂದರೆ ಈ ಕಾಲದಲ್ಲಿ ಯಾರು ಸಹ ಒಂದು ಅಡಿನೂ ಸಹ ಬಿಟ್ಕೊಡಲ್ಲ. ಅಂಥ ಕಾಲದಲ್ಲಿ ಅವರು ಹದಿಮೂರು ಕುಂಟೆ ಕೊಟ್ಟಿದ್ದಾರೆ. ಆ, ನಿಜಕ್ಕೂ ಒಂದು ಅದ್ಭುತವಾದಂತಹ ಬಿಲ್ಡಿಂಗ್ ಅಲ್ಲಿ ನಿರ್ಮಾಣ ಆಗುತ್ತೆ. ಅಲ್ಲಿ ಮುಂದೆ ಮುಂದೆ ಬರುವಂತಹ ಏನು ಗ್ರಾಮ ಪಂಚಾಯತಿ ಸದಸ್ಯರು ಅಧಿಕಾರ ನಡೆಸೋದಕ್ಕೆ ಒಂದು ಒಳ್ಳೆ ಸುಸಜ್ಜಿತವಾದ ಬಿಲ್ಡಿಂಗ್ ಆಗುತ್ತೆ. ಆ, ಎಲ್ಲ ಹೊಸದಾಗಿ ಬಂದಂಥ ಸದಸ್ಯರು ಏನು ಗ್ರಾಮದ ಜನತೆಗೆ ಒಳ್ಳೆ ಅಧಿಕಾರ ಕೊಡ್ತಾರೆ ಅನ್ನೋ ನಂಬಿಕೆಯಲ್ಲಿ ಆ, ಇದು ಜನರು ಇರ್ತಾರೆ. ಆ, ಬಂಧುಗಳೇ, ಇವತ್ತು ಏನೇ ಆಗಲಿ ಗ್ರಾಮದಲ್ಲಿ ಆ, ಒಂದು ಅಭಿವೃದ್ಧಿ ಕಾರ್ಯಗಳಾಗಲಿ ಅಥವಾ ಮೂಲಭೂತ ಸೌಕರ್ಯಗಳಾಗಲಿ ಏನೇ ಒಂದು ತೊಂದರೆ ಬಂದ್ರೂ ಮೊದಲು ನೆನಪಾಗದೆ ಗ್ರಾಮ ಪಂಚಾಯಿತಿ ಆ, ಕಚೇರಿ ಜೊತೆಗೆ ಗ್ರಾಮದ ಆ, ಸದಸ್ಯರು. ಇತ್ತೀಚೆಗೆ ಸಾಕಷ್ಟು ಜನರು ನೀವು ನೋಡ್ತಾ ಇದ್ದೀರಾ ಸೋಷಿಯಲ್ ಮೀಡಿಯಾಗಳಲ್ಲಿ, ಗ್ರಾಮ ಪಂಚಾಯತಿ ಸದಸ್ಯರು ಗ್ರಾಮ ಗ್ರಾಮದ ಜನತೆಗೆ ಏನು ಸೇವೆ ಕೊಡೋಕ್ಕಾಗದಂತಹ ಸಂದರ್ಭಗಳು ಉಂಟಾಗಿರುವುದು ಉಂಟು. ಮುಂದಿನ ದಿ ದಿನಗಳಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಅಂತ ಒಂದಷ್ಟು ಅನುದಾನ, ಅಂದರೆ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಅಂತ ಅಲ್ಲಿ ಒಂದಷ್ಟು ಅನುದಾನ ಕೊಟ್ಟರೆ ಇನ್ನೂ ಒಂದು ಒಳ್ಳೆಯ ಅಭಿವೃದ್ಧಿ ಕಾರ್ಯ ಆಗ್ಬೋದು, ಒಂದು ಒಳ್ಳೆಯ ಅಧಿಕಾರ ನಡೆಸ್ಬೋದು ಅಂತ ಆ, ನಮ್ಮ ಅಭಿಪ್ರಾಯ. ಈ ಸಂದರ್ಭದಲ್ಲಿ ಶಂಕುಸ್ಥಾಪನೆ ಉದ್ಘಾಟಿಸಿದಂತಹ ಆ, ಕ್ಷೇತ್ರದ ಶಾಸಕರು, ದೆಹಲಿ ವಿಶೇಷ ಪ್ರತಿನಿಧಿಗಳು ಟಿ ಬಿ ಜಯಚಂದ್ರ ಸಾಹೇಬರು ಆ, ಶಂಕುಸ್ಥಾಪನೆ ನೆರವೇರಿಸಿ ಒಂದಷ್ಟು ಏನು ಕಟ್ಟಡದ ಬಗ್ಗೆ ಹಾಗೂ ಗ್ರಾಮ ಪಂಚಾಯತಿಗಳ ಬಗ್ಗೆ ಒಂದಷ್ಟು ವಿಚಾರಗಳನ್ನು ಹಂಚಿಕೊಂಡ್ರು. ಅಲ್ಲದೆ ಈ ಸಂದರ್ಭದಲ್ಲಿ ಆ, ಏನು ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಹಣಾ ಅಧಿಕಾರಿ ಆರ್ ಹರೀಶ್ ಅವರು ಪಾಲ್ಗೊಂಡು, ಜೊತೆಗೆ ಗ್ರಾಮ ಪಂಚಾಯಿತಿಯ ಪಿ ಡಿ ಒರಾದಂತಹ ಶಿವರಾಮಯ್ಯ ಅವರು ಹಾಗೂ ಸಿಬ್ಬಂದಿಗಳು, ಹಾಗೆ ಊರಿನ ಗ್ರಾಮಸ್ಥರು, ಆ, ಮುಖಂಡರು ಆ, ಒಂದಷ್ಟು ಜನ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಆ, ನಡೆಸ್ಕೊಟ್ರು. ಆ, ಈ ಕಾರ್ಯಕ್ರಮ ಏನೇ ಆಗಲಿ, ಒಟ್ಟಿನಲ್ಲಿ ಗ್ರಾಮ ಪಂಚಾಯತಿ ಕಟ್ಟಡಗಳು ಹೊಸದಾಗಿ ನಿರ್ಮಾಣ ಆಗ್ತಿರೋದು ಸಂತಸದ ಸುದ್ದಿ ಅಂತ ಹೇಳ್ತಾ, ಹಾಗೆ ಕ್ಷೇತ್ರದ ಶಾಸಕರಿಗೆ ಗ್ರಾಮ ಪಂಚಾಯಿತಿ ವತಿಯಿಂದ ಸನ್ಮಾನಿಸಿದರು, ಅಧ್ಯಕ್ಷರಿಗೂ ಸನ್ಮಾನಿಸಿದರು. ಹಾಗೆ ಎಲ್ಲ ಬಂದಂತಹ ಅಧಿಕಾರಿಗಳಿಗೆಲ್ಲ ಸನ್ಮಾನಿಸಿ ಹಾಗೂ ನಿವೇಶನ ದಾನಿಗಳಾದಂತಹ ಶ್ರೀಧರಮೂರ್ತಿಯವರಿಗೂ ಸಹ ಆ, ಸನ್ಮಾನಿಸಿ ಒಂದು ಅದ್ಧೂರಿ ಕಾರ್ಯಕ್ರಮವನ್ನು ನೆರವೇರಿಸಿದ್ರು. ಹಾಗೆ ಈ ಸಮಯದಲ್ಲಿ ಒಂದಷ್ಟು ಫಲಾನುಭವಿಗಳಿಗೆ ಏನು ಮನೆ ಆ, ಮಂಜೂರಾಗಿದ್ದಂತಹ ಆದೇಶ ಪತ್ರವನ್ನು ವಿತರಿಸಿದರು. ಜೊತೆಗೆ ಅಂಗವಿಕಲರಿಗೆ ಒಂದಷ್ಟು ಬೇಕಾದಂತಹ ಸಾಮಗ್ರಿಗಳನ್ನು ನೀಡಿದರು. ನೀಡಿ ತದನಂತರ ಕಾರ್ಯಕ್ರಮ ಮುಂದುವರಿಸಿದರು.
Shri T B Jayachandra sir ಅವರು ಹಾಗೂ ತಾಲೂಕ್ ಪಂಚಾಯತಿ ಯುವ ಸಾಹೇಬ್ರು ಹಾಗೂ ವೇದಿಕೆ ಮೇಲಿರುವ ಮುಖಂಡರು ಹಾಗೂ ಗ್ರಾಮ ಪಂಚಾಯತಿಯ ಸದಸ್ಯರು ಹಾಗೂ ಪಂಚಾಯತಿ ಸಿಬ್ಬಂದಿ ವರ್ಗದವರು ಹಾಗೂ ಇಲ್ಲಿ ಸೇರಿರುವ ಸಾರ್ವಜನಿಕ ಎಲ್ಲರಿಗೂ ಕೂಡ ನನ್ನ ತುಂಬು ಹೃದಯದ ಅಭಿನ ಅಭಿನಂದನೆಗಳು. ಈ ಒಂದು ಕಾಲದಲ್ಲಿ ಇಂದು ಒಂದು ಒಂದು ಸೈಟ್ಗಾಗ್ಲಿ ಆಸ್ತಿಗಾಗ್ಲಿ ಅಣ್ಣ ತಮ್ಮಂದಿರ ಜಗಳಾಡುವಂತಹ ಪರಿಸ್ಥಿತಿ. ಆದ್ರೆ ಇಂದು ಶ್ರೀ ಶೋಭಾ ಶ್ರೀಧರ್ ಮೂರ್ತಿ ಅವರು ತುಂಬಾ ಸದೃಢತೆಯಿಂದ ತುಂಬ ತುಂಬಾ ಕರುಣೆ ಕರುಣೆ ಇಟ್ಟು ಅವರು ನಮ್ಮ ಪಂಚಾಯತಿ ತುಂಬಾ ಹಳೆಯದಾಗಿದ್ದು ಹೊಸ ಪಂಚಾಯತಿ ನಾವು ಕಟ್ಟಿಸ್ಬೇಕು ಅಂತ ಅವರು ಮೊದಲು ಅಧ್ಯಕ್ಷರಾಗಿದ್ದಾಗಲೇ ಅವ್ರು ತುಂಬಾ ಪ್ರಯತ್ನ ಪಟ್ರು. ಆದ್ರೆ ಎಲ್ಲೂ ಅವ್ರಿಗೆ ಸೈಟ್ ಸಿಗ್ಲಿಲ್ಲ. ಆ ಜಾಗ ಇಲ್ದಿಕ್ಕೋಸ್ಕರ ಅವ್ರು ಸುಮ್ನೆ ಇದ್ರು. ಆದ್ರೆ ಈಗ ಕೊನೆಗೆ ಅವರೇ ಜಾಗವನ್ನು ಕೊಡುವಂತ ಪರಿಸ್ಥಿತಿ ಬಂತು. ಕೊನೆಗೆ ಅವರೇ ಈಗ ಹದಿಮೂರು ಕುಂಟೆಯನ್ನು ಫ್ರೀ ಆಗಿ ಕೊಟ್ಟಿದ್ದಾರೆ. ಹೊಸ ಪಂಚಾಯತಿ ಬಿಲ್ಡಿಂಗ್ ಕಟ್ಟಲಿಕ್ಕೆ ಹದಿಮೂರು ಕುಂಟೆಯನ್ನು ಫ್ರೀ ಆಗಿ ಕೊಟ್ಟಿದ್ದಾರೆ. ಅವರು ಒಂದ್ ರೀತಿ ಕರುಣಾಮಯಿ ಹೃದಯವಂತರು ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಹಾಗೆ ಇನ್ನು ಇನ್ನ ಟಿ ಬಿ ಜಯಚಂದ್ರ ಸರ್ ಹತ್ರ ಕೇಳೋದೇನಂದ್ರೆ, ಈ ಮನೆಗಳು ಕೆಲವರು ಮನೆಗಳ ಕಂತುಗಳು ಫಸ್ಟ್ ಫಸ್ಟ್ ಒಂದು ಕಂತು ಬರುತ್ತೆ, ಮತ್ತೆ ನೆಕ್ಸ್ಟ್ ಕಂತು ತುಂಬಾ ತಡವಾಗುತ್ತೆ. ಆದ್ರೆ ಜನಗಳು ನಮ್ಗೆ ಆ, ಕೇಳ್ತಾ ಇರ್ತಾರೆ. ಅವ್ರಿಗೆ ನಾವು ಆನ್ಸರ್ ಹೇಳಿದ್ರು ಅವ್ರು ಒಂದ್ ತಿಂಗಳು ಒಂದೂವರೆ ತಿಂಗಳು ಸುಧಾರಿಸ್ತಾರೆ, ಮತ್ತೆ ಅವ್ರು ನಮ್ ವಿರುದ್ಧ ಮಾತಾಡ್ಬಿಡ್ತಾರೆ. ಆಗ ಅದನ್ನ ಅದಕ್ಕಾಗಿ ಸ್ವಲ್ಪ ಮನೆಯದು ಬಿಲ್ಲುಗಳು ಬೇಗ ಬರಂಗ್ ಮಾಡ್ಬೇಕು. ಆ, ಹಾಗೆ ಈ ರಂಗಾಪುರ ಟು ಗೋಣಿಹಳ್ಳಿ, ಹಂದಿಕುಂಟೆ ಟು ಬಡಮನಹಳ್ಳಿ, ಕೊನೆ ಆರಕೆರೆ ಆಂಧ್ರ ಬಾರ್ಡರ್ ರಸ್ತೆ, ಇದು ಟಾರ್ ರಸ್ತೆ ಆಗಿದೆ ಅಂತ ಹೇಳ್ತಾರೆ. ಆದ್ರೆ ಟಾರ್ ರಸ್ತೆ ಇನ್ನೂ ಅದಾಗಿಲ್ಲ. ಸಾಹೇಬ್ರು ಹಂಗೆ ಹೇಳ್ತಾನೆ ಇದ್ದಾರೆ, ಆಗಿದೆ ಆಗಿದೆ ಅಂತ, ಆಗಿಲ್ಲ. ಯಾಕಂದ್ರೆ ಇದು ರಸ್ತೆಗಳು ನಾವು ವೆಹಿಕಲ್ ಓಡಾಡ್ಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ಆ ರಸ್ತೆಗಳನ್ನ ಬೇಗ ಹಾಕ್ ಹಾಕ್ಸ್ಕೊಡ್ಬೇಕು ಅಂತ ಸಾಹೇಬ್ರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.